ಅಂದ್ರೆ ಗೇರ್ ಅಲ್ಲಿ ಚೇಂಜಸ್ ಮಾಡಿಲ್ಲ ಅಂದ್ರೆ ಪಾರ್ಟ್ಸ್ಗಳೆಲ್ಲ ವೈಬ್ರೇಷನ್ ಬಂದು ವೈಬ್ರೇಷನ್ ಬಂದು ವೈಬ್ರೇಷನ್ ಬಂದು ಇದಾಯ್ತದೆ. ಅದೇ ಚೇಂಜಸ್ ಮಾಡ್ತಾ ಇರ್ಬೇಕು.
ಚೇಂಜ್ ಚೇಂಜ್
ಚೇಂಜಸ್ ಮಾಡ್ತಾ ಇರ್ಬೇಕು. ಗೇರ್ಗಳು ಅವಾಗ ಚೇಂಜಸ್ ಕೊಡ್ತಾ ಇರ್ಬೇಕು.
ಚೇಂಜಸ್ ಕೊಡ್ತಾ ಇರ್ಬೇಕು.
ಯಾವ್ಯಾವ ಅಡ್ಜಸ್ಟ್ ಯಾವ್ಯಾವ ಸೆಟ್ ಹಾಕವು?
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್. ಹೌದಾ? ಈ ರೀತಿ ಒಳ್ಳೊಳ್ಳೆ ಪದಗಳ ಅರ್ಥನೆಲ್ಲ ಡಬಲ್ ಮೀನಿಂಗ್ ಮಾಡ್ಬಿಟ್ರೆ ಜನ ಏನ್ರಿ ಮಾತಾಡ್ತಾರೆ?
ಯಾರು ಏನೇ ಡೆವಲಪ್ಮೆಂಟ್ ಮಾಡಲಿ, ಯಾರು ಏನೇ ಕೊಟ್ರು ಬೆಂಗಳೂರನ್ನ ಡಿಕ್ರೀಸ್ ಮಾಡೋಕ್ಕಾಗಲ್ಲ, ಬೆಂಗಳೂರು ಇಮೇಜ್ನ ಡ್ಯಾಮೇಜ್ ಮಾಡೋಕ್ಕಾಗಲ್ಲ. ಅಷ್ಟೇ ಯಾಕೆ, Tamil Nadu powerful chief minister respected Jayalalithaa madam, Tamil Nadu super star Rajinikanth ಅವರನ್ನ ಕೊಟ್ಟಿರೋದು ಬೆಂಗಳೂರ ಮತ್ತು ಅವ್ರು ಹುಟ್ಟಿರೋದು ಬೆಂಗಳೂರು ಮತ್ತು karnatakaದಲ್ಲಿ. ಅಷ್ಟೇ ಯಾಕೆ, ಬೆಂಗಳೂರು ವೆದರ್ನ ಮ್ಯಾಚ್ ಮಾಡೋಕೆ ಯಾವ ಸ್ಟೇಟಿಗೂ ಸಾಧ್ಯ ಇಲ್ಲ. karnatakaದ ಸೂಪರ್ ಸ್ಟಾರ್ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ವೀರಪ್ಪನ್ ಕಿಡ್ನಾಪ್ ಮಾಡಿದಂಥ ಟೈಮ್ನಾಗ ಅವರನ್ನ ಸಿಂಹ ಸ್ವಪ್ನವಾಗಿ ಕಾಡಿದ್ದು ಇದೇ ನಮ್ಮ karnatakaದ ಸಿಂಗಂ ಶಂಕರ್ ಬಿದರಿ ಸರ್ ಮತ್ತು ಅವರ ಟೀಮ್. ನಮ್ಮ karnatakaದ ಕಾವೇರಿ ನದಿ ನಮ್ಮ ದಾಹ ಮಾತ್ರ ತೀರಿಸೋದಲ್ಲದೆ ತಮಿಳುನಾಡಿನ ಪ್ರತಿಯೊಬ್ಬರ ನೀರಿನ ದಾಹ ಕೂಡ ತೀರಿಸ್ತಾ ಐತಿ. ಕಾವೇರಿ ನದಿ ಮೂಲದೊಳಗ ಬೆಳಿತಕ್ಕಂಥ ಹಣ್ಣುಗಳಿಗೆ ಗೋಲ್ಡನ್ ರೇಟ್ ಕೊಟ್ಟು ಪರ್ಚೇಸ್ ಮಾಡ್ತಾ ಇರೋದು ನಮ್ಮ ಬೆಂಗಳೂರು. ಸುನಾಮಿ ಆದಂಥ ಸಂದರ್ಭದಾಗ ಜಾಸ್ತಿ ಡ್ಯಾಮೇಜ್ ಆಗಿದ್ದು ತಮಿಳುನಾಡಿನ ಕೆಲವು ಜಿಲ್ಲೆಗಳು ಮತ್ತು ಕೆಲವು ಗ್ರಾಮಗಳು ಮಾತ್ರ. ಆದ್ರೆ ಬೆಂಗಳೂರಿಗೆ ಏನೂ ಟಚ್ ಆಗಲಿಲ್ಲ. That is Bengaluru.
Hi, good morning. Kashi ಯಾತ್ರೆ ಕಂಪ್ಲೀಟ್ ಆಗೋದು ನಾವು ಕಾಶಿಯಿಂದ ತಂದಿರೋ ನೀರ್ನ ರಾಮೇಶ್ವರಂಗೆ ಹೋಗಿ ತಲುಪಿಸಿದಾಗ ಮಾತ್ರ ಅಂತ.
ಮುಂದೆ
ನನ್ನ ಡ್ರೀಮ್ ಲಿಸ್ಟ್ ಒಳಗ ರಾಮೇಶ್ವರಂ ಇತ್ತು. ಸೊ ರಾಮೇಶ್ವರಂ ನೋಡಕ್ ಅಂತೇಳಿ ಹೊಂಟಿನಿ. ಈಗ ಟೈಮ್ 3:03 ಆಗೈತಿ.
ಮುಂದೆ
ಕಂಠಪೂರ್ತಿ ನೀ ಕುಡಿಯೋ ಅಣ್ಣನೇ.
ನೈಟ್ ಟೈಟು ಆದ ಮೇಲೆ ರೋಡೆ ನಮ್ಮನೆ.
ಗೋವಿಂದ ಗೋವಿಂದ ಓ ಶ್ರೀನಿವಾಸ.
ಏಯ್, ಯಾವನವನು?
ಮಕ್ಕಳಿಂದ ಮುದುಕರವರೆಗೂ ಕೈಗೆ ಕೆಲಸ ಕೊಡೋ ಅಂತ ಕಂಪನಿ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್. ಹೌದಾ?
ಗೊತ್ತಾ?
ಇಲ್ಲಿಂದ ರಾಮೇಶ್ವರಂ ಅಂದ್ರ ಬೆಂಗಳೂರಿಂದ ರಾಮೇಶ್ವರಂ 589 ಕಿಲೋಮೀಟರ್ ಐತಿ. ಪ್ರಯಾಗ್ರಾಜ್, ವಾರಣಾಸಿ, ಅಯೋಧ್ಯ ಆದ್ಮೇಲೆ ಇದೇ ನಮ್ಮ ನೆಕ್ಸ್ಟ್ ಲಾಂಗ್ ರೂಟ್. ನಾವು ಇನ್ನ ಮುಂದಕ್ಕೆ ಹೋಗ್ಬೇಕಂತಂದ್ರ ಅಲ್ಲಿಗೆ ಡೆಡ್ ಎಂಡ್ ಐತಿ. ಇಂಡಿಯಾದ ರೋಡ್ ಅಲ್ಲಿಗೆ ಎಂಡ್ ಆಕತಿ.
ಹೌದಾ?
ಅಲ್ಲಿ ಯೂ ಟರ್ನ್ ತಗೊಂಡು ಮತ್ತೆ ಹೊಳ್ಳಿ ಇಂಡಿಯಾದ ಕಡೆನೇ ಬರ್ಬೇಕು. ಸೀದಾ ಹೋದ್ರಪ್ಪ ಅಂದ್ರೆ ಸಮುದ್ರ, ಸಮುದ್ರನ ದಾಟಿದ್ರಪ್ಪ ಅಂದ್ರೆ ಶ್ರೀಲಂಕಾ.
ಸೈ ಅಂತ ಬರ್ತಾ ಇದ್ದಾನೆ ಸರ್, ಇವನು ವೈ ಅಂತ ಬರ್ತಾ ಇದ್ದಾನೆ ಸರ್. ಇನ್ನೇನ್ ಆಕ್ಸಿಡೆಂಟ್ ಆಗ್ಬೇಕು? ಆಕ್ಸಿಡೆಂಟ್ ಆಗೋಯ್ತಾ? ಅದೇ ಆಗಲ್ಲ ಸರ್, ಲಚಕ್ ಅಂತ ಲೆಫ್ಟ್ ತಿರ್ಸ್ಕೊಂಡು ಮುಂದೆ ಬಂದ್ಬಿಡ್ತಾನೆ ಸರ್.
ಸೋ ಮೆನಿ ಕಟಿಂಗ್ ನನಗೂ ಅರ್ಥ ಆಗ್ತಲ್ಲ, ಮೇಡಮ್ಗೂ ಅರ್ಥ ಆಗ್ತಲ್ಲ, ನನ್ಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಕಮ
ಬ್ರೂಸ್ಲಿ ರೂಲ್ಸ್ ಹೇಳಿ ಗೇಮ್ ಸ್ಟಾರ್ಟ್ ಮಾಡ.
ಸೊ ನಾವು ಕಾಶಿಯಿಂದ ತಂದಿರೋ ನೀರ್ನ ನಮ್ ಜೊತೆ ತಗೊಂಡಿದೀವಿ, ರಾಮೇಶ್ವರಂ ತಲುಪಿಸ್ತೇವಿ. ಇದೊಂದು ರಾಮೇಶ್ವರಂ ಧನುಷ್ಕೋಡಿ ಅಲ್ಲೊಂದು ಸಮುದ್ರಕ್ಕೆ ಅಡ್ಡ ಬ್ರಿಡ್ಜ್ ಕಟ್ಟಿದಾರ, ರೈಲ್ವೆ ಬ್ರಿಡ್ಜ್. ಅದನ್ನ ನೋಡ್ಬೇಕಂತಂದು ನನ್ ಡ್ರೀಮ್ ಲಿಸ್ಟ್ ಒಳಗಿತ್ತು. ಧರ್ಮಪುರಿ ಸೇಲಂ ನಿಯರ್ ಅದೇವಿ. ಇವತ್ತು ಅಪ್ರಾಕ್ಸಿಮೇಟ್ಲಿ ಒಂದ್ ಸಾಯಂಕಾಲದೊಳಗೆ ಹೋಗಿ ರೀಚ್ ಆಗ್ಬೋದು. ಕೆಲವೊಂದ್ ಅಲ್ಲಿ ಸೈಟ್ ಸೀಯಿಂಗ್ ಮುಗಿಸ್ಕೊಂಡು ರಿಟರ್ನ್ ವಾಪಸ್ ಬೆಂಗಳೂರು ಕಡೆ ಬರ್ತೀವಿ. ಸ್ವಲ್ಪ ಮಳೆಗಾಲ ಆಗಿತ್ತಂದಿದ್ರ ಚೆನ್ನಾಗಿರ್ತಿತ್ತು ಕೇರಳ ಮೇಲೆ ಬಂದ್ರ. ಸೊ ಬೇಸಿಗೆ ಒಳಗಲ್ಲೆಲ್ಲ ಅಷ್ಟೊಂದ್ ಚೆನ್ನಾಗಿರಂಗಿಲ್ಲ ವೆದರ್. ಯಾವ್ಯಾವ ಅಡ್ಜಸ್ಟ್ ಯಾವ್ಯಾವ ಸೆಟ್ ಹಾಕವು.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಹೌದಾ? ಈ ರೀತಿ ಒಳ್ಳೊಳ್ಳೆ ಪದಗಳ ಅರ್ಥನೆಲ್ಲ ಡಬಲ್ ಮೀನಿಂಗ್ ಮಾಡ್ಬಿಟ್ರೆ ಜನ ಏನ್ರಿ ಮಾತಾಡ್ತಾರೆ?
ಯಾವ್ಯಾವ ನಮ್ ಟೈಮಿಗೆ ಕರೆಕ್ಟ್ ಸೆಟ್ ಆಕೈತಿ ನೋಡ್ಕೊಂಡು ವಾಪಸ್ ಬರೋಣ ಅಂತ.
ನಾವೀಗ ತಮಿಳ್ನಾಡು ಬಾರ್ಡರ್ ಕ್ರಾಸ್ ಮಾಡತ್ತೀವಿ. ಟೈಮ್ ನೋಡಿದ್ರೆ 8:40 ಆಗೈತಿ. ಆದ್ರೆ ಹೊರಗೆ ವೆದರ್ ನೋಡಿದ್ರೆ ಆಲೆ 12:30 1 ಗಂಟೆ ಆಗಿರೋ ಅಷ್ಟು ಬಿಸಿಲು. ಗ್ಯಾಸ್ ಮೇಲೆ ರೊಟ್ಟಿ ಹೆಂಚ್ ಮ್ಯಾಗ ಕುಂತಷ್ಟು ಆಗತೈತಿ. ಆದ್ರ ಕಾರ್ನಾಗ ಎಸಿ ಇರೋದಕ್ಕೆ. ಇನ್ಸೈಡ್ ಆಫ್ the car ಸಖತ್ ಕೋಲ್ಡ್.
ಇನ್ನು ತಮಿಳ್ನಾಡು ವಾಪಸ್ ಬರೋವರೆಗೂ ಹೀಟ್ ಜಾಸ್ತಿ ಹಾಕೊಂತ ಹೊರತು ಕೋಲ್ಡ್ ಆಗಲ್ಲ.
ಸಾಯಿಸ್ಬಿಡ್ತೀನಿ ಹೋಗು.
ನಮ್ಮ ಹುಡುಗ ನನ್ ಜೋಡಿ ಬಂದಾನಲ್ಲ, ಇವತ್ ನಮ್ಗೊಂದು ಸೆಲ್ಫಿ ಸ್ಟಿಕ್ ಗಿಫ್ಟ್ ಮಾಡತ್ತಾನ.
ಪರವಾಗಿಲ್ಲ.
ಅವನೇನ್ ಗಿಫ್ಟ್ ಮಾಡತ್ತಿಲ್ಲ,
ಇಲ್ಲ ಅಂದ್ರೆ ಅವ್ರದೇ ಸರ್.
ಬಲವಂತವಾಗಿ ನಾವೇ ಇಸ್ಕೊಳಕತ್ತೀವಿ. ಯಾಕಂದ್ರೆ ನಮ್ಗೆ ಯಾರು ಅಷ್ಟು ಗಿಫ್ಟ್ ಕೊಡೋಂತ ಮನಸ್ಸು, ದೊಡ್ಡ ವಿಶಾಲವಾದ ಮನಸ್ಸಿನವ್ರು ಯಾರು ಇಲ್ಲ ನಮ್ ಲಿಸ್ಟ್ ಒಳಗ. ಈ ನನ್ ಮಗಳ ಒಬ್ಬಾಕಿ ಕೊಟ್ಟಿರ್ತಾಳೆ ಏನೇನಾದ್ರು ಗಿಫ್ಟ್, ಆಕೆ ಒಬ್ಬಾಕಿನ್ ಬಿಟ್ರೆ ನಮ್ಗೆ ಯಾರು ಅಂತ ಗಿಫ್ಟ್ ಕೊಡೋ ಅಂತ ದೊಡ್ಡ ಮನಸ್ಸಿನವ್ರು ಯಾರು ಇಲ್ಲ. ನನ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ,
ಸುಮ್ಮನೆ ನಿಂತಿರ್ತಾರೆ, ರಿಯಾಕ್ಟೇ ಮಾಡಲ್ಲ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.
ಸಬ್ಸ್ಕ್ರೈಬ್ ಆಗಿಂದ
ಹೊಸ ಹೊಸ ಪ್ಲೇಸ್ ಗಳನ್ನ ರಿವೀಲ್ ಮಾಡ್ತಾ ಇರ್ತೀನಿ, ಹೊಸ ಹೊಸ ಪ್ಲೇಸ್ ಗಳು ವಿಸಿಟ್ ಮಾಡ್ತಾ ಇರ್ತೀವಿ, ಒಳ್ಳೊಳ್ಳೆ ವಿಸಲ್ಸ್ ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಕೂತ್ಕೊಂಡಲ್ಲಿ ಆ ಪ್ಲೇಸ್ ಗಳನ್ನ ನೋಡ್ರಿ, ಎಂಜಾಯ್ ಮಾಡ್ರಿ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಇದು ಇನೋವಾ ತರಾನೇ, ಆದ್ರೆ ಇನೋವಾ ಅಲ್ಲ.
ಅಯ್ಯ ಮುಂಡೆ ಮಕ್ಕಳು, ನಿಮ್ಗೇನೋ ಬಂದಿತ್ತು ರೋಗ.
ಅವ್ರು ನಮಗ್ ಕೊಟ್ಟಿರೋ ಟಾಸ್ಕ್ ರಾಮೇಶ್ವರಂದು ಮೈನ್ ಏನಪ್ಪಾ ಅಂತಂದ್ರ ದ್ರಾವಿಡ ಶೈಲಿಯ ಟೆಂಪಲ್ ಅದು. ಆ ಟೆಂಪಲ್ಗೆ ದ್ರಾವಿಡ ಶೈಲಿಯ ಆರ್ಕಿಟೆಕ್ಟ್ ಪ್ರಪಂಚದೊಳಗನೆ ನಂಬರ್ 1. ಆ ಡಿಸೈನ್ ಯಾವನ್ಗೂ ಮಾಡಕ್ಕಾಗಿಲ್ಲ ಇವತ್ವರ್ಗೂನು. ಅದನ್ನ ಮೀರ್ಸ ಅಂತದ್ದು ಇನ್ನೊಂದು ಟೆಂಪಲ್ ಎಲ್ಲೂ ಇಲ್ಲ ಪ್ರಪಂಚದೊಳಗ.
ನಮ್ಮ ಭಾರತ ದೇಶದೊಳಗ ಏನು 12 ಜ್ಯೋತಿರ್ಲಿಂಗಗಳದಾವು, ಅವುಗಳ ಪೈಕಿ ರಾಮೇಶ್ವರಂ ಜ್ಯೋತಿರ್ಲಿಂಗ ಸಹ ಒಂದು.
ಅದನ್ನ ಶ್ರೀರಾಮ ಅವರೇ ಸ್ಥಾಪನೆ ಮಾಡಿದ್ರಂತ, ಪ್ರತಿಷ್ಠಾಪನೆ ಮಾಡಿದ್ರಂತ. ಇವತ್ತು ಅದನ್ನ ನೋಡ್ಕೊಂಡು ರಾಮೇಶ್ವರಂ ಹತ್ರ ಸಮುದ್ರಕ್ಕೆ ಅಡ್ಡಲಾಗಿ ಕೆಲವೊಂದು ಬ್ರಿಡ್ಜಸ್ ಕಟ್ಟಿದಾರ, ಟ್ರೈನ್ ಬ್ರಿಡ್ಜ್.
ಅದನ್ನೊಂದ್ ನೋಡ್ಬೇಕು. ಧನುಷ್ಕೋಡಿ ಒಂದ್ ನೋಡ್ಬೇಕು. ಅಲ್ಲಿಂದ ಯೂ ಟರ್ನ್ ನೋಡಿದ್ರೆ ಮತ್ತೆ ವಾಪಸ್ ಇಂಡಿಯಾ ಸ್ಟಾರ್ಟ್ ಆಗುತ್ತೆ, ಅಲ್ಲಿಗೆ ಇಂಡಿಯಾ ಎಂಡ್ ಆಗುತ್ತೆ. ಒಂದು ಧನುಷ್ಕೋಡಿ ಮೇನ್ ರೋಡ್ ಗಳನ್ನ ಯೂ ಟರ್ನ್ ಮಾಡಿರೋ ಅಂತ ಒಂದು ಫೇಮಸ್ ಸ್ಪಾಟ್ ಅದು. ಸೊ ಅದನ್ನೊಂದು ನೋಡ್ಕೊಂಡು ರಿಟರ್ನ್ ಬರೋಣ ಅಂತ. ಈಗ ನಾವು ತಮಿಳ್ನಾಡಿನಾಗ ಅದೀವಿ. ಈ ಸರೌಂಡಿಂಗ್ ನಾಗ ರೋಡ್ಗಳು ಬಹಳ ಕಂಜೆಸ್ಟೆಡ್ ಅದಾವು. ಸೊ ಹಂಗಾಗಿ ಅಲ್ಲಿ ಪೊಲೀಸ್ ನಾಕಾಬಂದಿ ಹಾಕೊಂಡು ಗಾಡಿಗಳನ್ನ ಸಿಂಗಲ್ ಲೈನ್ ಮಾಡ್ಬಿಡ್ತಾ ಇದಾರ. ನನ್ ಮುಂದ ಏನ್ ಬ್ಯೂಟಿಫುಲ್ ಐತ್ ನೋಡ್ರಿ ಇಲ್ಲಿ. ಸೇಲಂ ಬಂದ್ ರೀಚ್ ಆದ್ವಿ. ಸೇಲಂಗೆ ಏರ್ಪೋರ್ಟ್ ಐತಂತೆ. ಸೊ ಬೆಂಗಳೂರಿಂದ ಒಂದ್ 200 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗ ಐತಿ ಸೇಲಂ. ಇಲ್ಲಿ ಕೂಡ ಏರ್ಪೋರ್ಟ್ ಮಾಡಿದಾರ. ಇದ್ರ ಇಂಟೆನ್ಷನ್ ಇಷ್ಟೇ, ಸರೌಂಡಿಂಗ್ ಬಿಸ್ನೆಸ್ ಡೆವಲಪ್ ಆಗ್ಲಿ, ಇಂಟರ್ನ್ಯಾಷನಲ್ ಟಚ್ ಸಿಗ್ಲಿ, ಕ್ವಿಕ್ ಆಗಿ ಬಂದ್ ಈ ಸಿಟಿನ ರೀಚ್ ಆಗ್ಲಿ, ಜನ ರೀಚ್ ಆಗಿ ತಮ್ಮ ಬಿಸ್ನೆಸ್ ತಮ್ದು ಇದನ್ನ ಗ್ರೋ ಮಾಡೋದ್ರ ಜೊತೆಗೆ ಈ ಸಿಟಿನೂ ಡೆವಲಪ್ ಆಗ್ಲಿ ಅನ್ನೋ ಒಂದು ಥಾಟ್ ಮೇಲೆ ತಮಿಳ ಗೌರ್ಮೆಂಟ್ ಈ ಬೆಂಗಳೂರಿಂದ 200 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಿರ್ತಕ್ಕಂತ ಒಂದು ಸೇಲಂ ಅನ್ನೋ ಸಿಟಿಗೆ ಏರ್ಪೋರ್ಟ್ ಮಾಡಿದಾರ, ಏರ್ವೇ ಕನೆಕ್ಟ್ ಮಾಡಿದಾರ. It is a good thought. ಒಂದು ಸಿಟಿನ ಡೆವಲಪ್ ಮಾಡ್ಬೇಕಂದ್ರ ಏನೇನ್ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡ್ಬೇಕು, ಸಾರಿಗೆ ಸಂಪರ್ಕನ ಯಾವ ತರ ರೀಚ್ ಮಾಡ್ಬೇಕು, ಸಾರಿಗೆ ಸಂಪರ್ಕದ ವ್ಯವಸ್ಥೆನ ಸ್ವಲ್ಪ ಹೆಂಗ್ ಇಂಪ್ರೂವ್ ಮಾಡ್ಬೇಕು ಅನ್ನೋದನ್ನ ಥಾಟ್ ನ ತಲೆಯಲ್ಲಿ ಇಟ್ಕೊಂಡು ಮಾಡಿದಾರ. ನಮ್ karnataka ದೊಳಗ ಪ್ರತಿ ಡಿಸ್ಟಿಕ್ಗೂ ಏರ್ಪೋರ್ಟ್ ಮಾಡಕ ಪ್ಲಾನ್ ಮಾಡಿ ಕೆಲವೊಂದು ಡಿಸ್ಟಿಕ್ ಗಳಿಗೆ ಮಾಡ್ಬಿಟ್ಟಿದಾರ. ಸೊ ಅದೈತಿ ಅಂತ ಹೇಳಿ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಅದನ್ನ ಪಬ್ಲಿಸಿಟಿನೂ ಇಂಪಾರ್ಟೆಂಟ್. ಆಮೇಲೆ ಆಫರ್ ರೇಟ್ಗಳು ಕೊಡ್ಬೇಕು. ಆಫರ್ ರೇಟ್ ಕೊಡೋದ್ರಿಂದ ಜನ ಓಡಾಡಕ್ ಸ್ಟಾರ್ಟ್ ಮಾಡ್ತಾರ. ಓಡಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಆಟೋಮೆಟಿಕ್ ಆಗಿ ಆ ಏರ್ವೇಸ್ ಎಲ್ಲ ಇಂಪ್ರೂವ್ ಆಗ್ತಾವು. ಈ ಒಂದು ಕಾನ್ಸೆಪ್ಟ್ ಮೇಲೆ ತಮಿಳ್ನಾಡವ್ರು ಆಲ್ರೆಡಿ ಸೇಲಂನಾಗ ಏರ್ಪೋರ್ಟ್ ಮಾಡಿದಾರ ಮತ್ತೆ ರೋಡ್ಗಳನ್ನು ಡೆವಲಪ್ ಮಾಡ್ತಾ ಇದಾರೆ ನೋಡ್ರಿ.
ಯಾರು ಏನೇ ಡೆವಲಪ್ಮೆಂಟ್ ಮಾಡಲಿ, ಯಾರು ಏನೇ ಕೊಟ್ರು ಬೆಂಗಳೂರನ್ನ ಡಿಕ್ರೀಸ್ ಮಾಡೋಕ್ಕಾಗಲ್ಲ, ಬೆಂಗಳೂರು ಇಮೇಜ್ನ ಡ್ಯಾಮೇಜ್ ಮಾಡೋಕ್ಕಾಗಲ್ಲ. ಅಷ್ಟೇ ಯಾಕೆ Tamil Nadu powerful chief minister respected Jayalalithaa madam, Tamil Nadu super star Rajinikanth ಅವರನ್ನ ಕೊಟ್ಟಿರೋದು ಬೆಂಗಳೂರ ಮತ್ತು ಅವ್ರು ಹುಟ್ಟಿರೋದು ಬೆಂಗಳೂರು ಮತ್ತು karnataka ದಲ್ಲಿ. ಅಷ್ಟೇ ಯಾಕೆ ಬೆಂಗಳೂರು ವೆದರ್ನ ಮ್ಯಾಚ್ ಮಾಡೋಕೆ ಯಾವ ಸ್ಟೇಟಿಗೂ ಸಾಧ್ಯ ಇಲ್ಲ. karnataka ದ ಸೂಪರ್ ಸ್ಟಾರ್ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ವೀರಪ್ಪನ್ ಕಿಡ್ನಾಪ್ ಮಾಡಿದಂಥ ಟೈಮ್ನಾಗ ಅವರನ್ನ ಸಿಂಹ ಸ್ವಪ್ನವಾಗಿ ಕಾಡಿದ್ದು ಇದೇ ನಮ್ಮ karnataka ದ ಸಿಂಗಂ ಶಂಕರ್ ಬಿದರಿ ಸರ್ ಮತ್ತು ಅವರ ಟೀಮ್. ನಮ್ಮ karnataka ದ ಕಾವೇರಿ ನದಿ ನಮ್ಮ ದಾಹ ಮಾತ್ರ ತೀರಿಸೋದಲ್ಲದೆ ತಮಿಳುನಾಡಿನ ಪ್ರತಿಯೊಬ್ಬರ ನೀರಿನ ದಾಹ ಕೂಡ ತೀರಿಸ್ತಾ ಐತಿ. ನಮ್ಮ ಕಾವೇರಿ ನದಿ ನೀರೊಳಗ ಬೆಳೆದಿರ್ತಕ್ಕಂಥ ಫ್ರೂಟ್ಸ್ಗೆ ಬಂಗಾರದಂತ ಬೆಲೆ ಕೊಟ್ಟು ಪರ್ಚೇಸ್ ಮಾಡ್ತಾ ಇರೋದು ಇದೇ ನಮ್ಮ ಬೆಂಗಳೂರು. ಸುನಾಮಿ ಆದಂಥ ಸಂದರ್ಭದಾಗ ಜಾಸ್ತಿ ಡ್ಯಾಮೇಜ್ ಆಗಿದ್ದು ತಮಿಳುನಾಡಿನ ಕೆಲವು ಜಿಲ್ಲೆಗಳು ಮತ್ತು ಕೆಲವು ಗ್ರಾಮಗಳು ಮಾತ್ರ. ಆದ್ರೆ ಬೆಂಗಳೂರಿಗೆ ಏನೂ ಟಚ್ ಆಗಲಿಲ್ಲ. That is Bengaluru.
छोड़ो छोड़ो खारा बात, रखो रखो मन की बात।
ಸೇಲಂ ಟೋಲ್ ಕಾರ್ಗೆ ಇಲ್ಲಿ 95 ರುಪೀಸ್. ಮಕ್ಕಳು ಮುಂದೆ ಬಿಲ್ಡಪ್ ಕೊಡ್ತಾವನೆ ರಾಜ. ಟಿಫನ್ ಎಲ್ಲಿ ಕೊಡಿಸ್ತೀಯ?
ಅಲ್ಲಿ ಮುಂದೆ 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 ಕೊಡು.
ಏನ್ ಕೊಡಿಸ್ತೀಯ?
ಇಡ್ಲಿ ಸಾಂಬಾರ್.
Yummy.
ನೀವು ನಂಬ್ತೀರಾ ಸರ್?
ಫುಲ್ ಜೋಶ್ನ್ಯಾಗ ಬೆಳಗ್ಗೆ 3 ಗಂಟೆಗೆ ಎದ್ದು ಗಾಡಿ ಎತ್ಕೊಂಡ್ ಬಂದ್ವಿ. ಒಂದ್ 150 ಕಿಲೋಮೀಟರ್ ಬರ್ತಿದ್ದಂಗೆ ನಿದ್ದೆ ಬಂದ್ಬಿಡ್ತು, ಮಕ್ಕೊಂಡ್ಬಿಟ್ವಿ.
ಚಪ್ಪಾಳೆ ಹೊಡೀರಿ.
ಇದು ನಮ್ಮ ಇವತ್ತಿನ ಒಂದು ಮಹಾನ್ ಸಾಧನೆ. ಸಾಧಕರ ಪಟ್ಟಿಯಲ್ಲಿ ನಮ್ಮ ಹೆಸರೈತಿ. ನಾನ್ ಬಿಡ್ರಿ, ನಾನ್ ಮಕ್ಕೊಂಡೆ ಅಂದ್ರೆ ಇವನು ಮಲ್ಕೊಂಡಿದ್ದ. ಮಲ್ಕೊಂಡಿದ್ದು ಟೀ ಕುಡ್ಸಿದಾನ ಈಗ ಒಂದ್ 20 ರೂಪಾಯಿದು. ಈಗ 9:53 ಆಗೈತಿ. ಮಧ್ಯಾಹ್ನ 12:30 1 ಗಂಟೆ ಆಗೈತಿ ಅನ್ನೋ ತರ ವೆದರ್ ಒಂದ್ ಇಂಪ್ಯಾಕ್ಟ್ ಕೊಡ್ತಾ ಐತಿ. ಹಾಕಿದ್ ಫಾಸ್ಟ್ಯಾಗ್ ಕಿತ್ತೇವಿ ನಾವು. ಯಾಕಪ್ಪ ಅಂದ್ರ ಇದು Paytm ನವ್ರ ಫಾಸ್ಟ್ಯಾಗ್ ಸಿಕ್ಕಾಪಟ್ಟೆ ವಸೂಲ್ ಮಾಡ್ತಾ ಇದ್ರಿ ಅವ್ರು. ICICI by ಮಾಡೀವಿ,
ಹಣ ಯಾರಿಗೂ ಸುಮ್ಮನೆ ಬರೋದಿಲ್ಲ.
ಯಾಕಂದ್ರ
ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣವನ್ನು
ನಮ್ಗ ಗೊತ್ತಿಲ್ಲಾರ್ದ ದುಡ್ಡು ತೆಕ್ಕೋಬಾರ್ದಲ್ಲ ಅದಕ್ಕ. ಆಮೇಲೆ ನಮ್ ಗಾಡಿ ಗ್ಲಾಸ್ ಬ್ರೇಕ್ ಆಗೈತಿ ಇಲ್ಲಿ. ನಾನು ಇವತ್ ನಾಳೆ ಗ್ಲಾಸ್ ಚೇಂಜ್ ಮಾಡಿಸ್ತೇನೆ ಅದನ್ನ. ಸ್ಟಿಕ್ಕರ್ ವೇಸ್ಟ್ ಆಗ್ಬಾರ್ದು ಅಂತ ನಾನು ಇದನ್ನೆಲ್ಲೂ ಸ್ಟಿಕ್ ಮಾಡಿಲ್ಲ.
ಹಾ ಹಾ ಹಾ.
ಪ್ರತಿ ಟೋಲ್ನಾಗ
ಆಸಿಡ್ ತೆಗಿತ್ಯಾ, ತೋರಿಸ್ತೀಯಾ, ಇಟ್ಕೊಂತೀಯ.
ತಡ್ಲಿ ಅವಸರ ಮಾಡ್ಬೇಡ, ದಾಟ್ ಬಿಡ್ಲಿ ಮಗ. ಆ ಗಾಡಿ ಟೋಲ್ ಅಮೌಂಟ್ ಮತ್ತೆ ನಮ್ಮ ಫಸ್ಟ್ ಟೈಮ್ ಕಟ್ಟಾದಿತ್ತು, ಮತ್ತೆ ಅವ್ನ ಟೂರ್ ನಾವು ಮಾಡಿಸ್ದಂಗೆ ಆಕತ್ತೆ ಆಮೇಲೆ.
ಬೇಡ ಬೇಡ. ಯಾವ್ದಿದ್ರು ಆಮೇಲೆ ಗ್ರೂಪ್ ಎಲ್ಲ ಹಾಕಿದ್ರೆ ಇಲ್ಲ ಆಫೀಸರ್ ಎಲ್ಲ ಬಂದ ಮೇಲೆ ನೋಡ್ತೀನಿ.
ಹಾ ನೋಡಿ,
ಅವ್ರು ನಾನು ಡ್ರೈವಿಂಗ್ ಮಾಡೋದು ಗೊತ್ತಿಲ್ಲ ಅವ್ರಿಗೆ.
ಅದೇ ಫ್ರೆಂಡ್ಲಿ ಆಗಿ ಅವ್ರು ಯಾರು ಸ್ವಂತ ಕಾರ್ ಇಟ್ಕೊಂಡೇ ಇಲ್ವಾ ಭೂಮಿ ಮೇಲೆ? ದರ್ಶನ್ ತಾನೇ ಸ್ವಂತ ಕಾರ್ ಓಡಿಸ್ಕೊಂಡು ಹೋಯ್ತಾನೆ, ನೀನು ದರ್ಶನ್ ತರ ಅನ್ಕೋ ಮಾಡ್ಕೋ. ಸರಿ, ಇಷ್ಟು ದೂರ ಓಡ್ತೈತಲ್ಲ ಗಾಡಿ, ಸ್ಟ್ರೈನ್ ಆಗಲ್ವಾ ಗಾಡಿಗೆ?
ಆಗ್ತದೆ, ಓಡ್ಸೋದು ನಾನಲ್ಲ, ನೀನೇನು ಆರಾಮ ವಿಡಿಯೋ ಮಾಡ್ತಾ ಇರ್ತೀಯಲ್ಲ, ಓಡ್ಸೋನು ಯಾರು ನಾನಲ್ಲ.
ಹಾ, ಗಾಡಿಗೆ ಸ್ಟ್ರೈನ್ ಆಗಲ್ವಾ ಅಂತ ಕೇಳ್ತಾ ಇರೋದು.
ಅಂದ್ರೆ ಗೇರ್ ಎಲ್ಲ ಚೇಂಜಸ್ ಮಾಡಿಲ್ಲ ಅಂದ್ರೆ ಪಾರ್ಟ್ಸ್ಗಳೆಲ್ಲ ವೈಬ್ರೇಷನ್ ಬಂದು ವೈಬ್ರೇಷನ್ ಬಂದು ವೈಬ್ರೇಷನ್ ಬಂದು ಇದಾಯ್ತದೆ. ಅದೇ ಚೇಂಜಸ್ ಮಾಡ್ತಾ ಇರ್ಬೇಕು, ಚೇಂಜಸ್ ಮಾಡ್ತಾ ಇರ್ಬೇಕು.
ಚೇಂಜ್ ಚೇಂಜ್.
ಗೇರ್ಗಳು ಅವಾಗ ಚೇಂಜಸ್ ಕೊಡ್ತಾ ಇರ್ಬೇಕು. ಕೊಟ್ಟಿಲ್ಲ ಅಂದ್ರೆ
ಚೇಂಜಸ್ ಕೊಡ್ತಾ ಇರ್ಬೇಕು. ಹೆಂಗ್ ಅನ್ಸತ್ ನಿನ್ಗೆ ಈ ಕಡೆ ನೋಡಿದ್ರೆ?
ಈ ಕಡೆ ಹೋದ್ರೆ ಆ ಫೀಲಿಂಗ್ ಚೆನ್ನಾಗದೆ, ಅಂದ್ರೆ ವಾತಾವರಣ ಆ ಕಡೆ ಈ ಕಡೆ ಹಸಿರು.
ಹಾ,
ಅಂದ್ರೆ ಈ ಟೈಮಲ್ಲಿ ಅಂದ್ರೆ ವೆದರ್ ಜಾಸ್ತಿ ಅಲ್ಲಿ, ವೆದರ್ ಜಾಸ್ತಿ ಅಲ್ಲಿ, ವೆದರ್ ಜಾಸ್ತಿ ಅಲ್ಲಿ.
ವೆದರ್ಸ್ ಜಾಸ್ತಿ ಅದೇ.
ಅದಿರ್ಲಿ, ಈಗ ಗಾಡಿ ನೀನ್ ಓಡಿಸ್ತೀಯಲ್ಲಪ್ಪ, ವೈಟ್ ಬೋರ್ಡ್ ಗಾಡಿ, ಬಂಡವಾಳ ಹಾಕಿರೋ ಗಾಡಿ, ಸಾಲ ಇಲ್ದೇ ಇರೋ ಗಾಡಿ, ನಮ್ ದುಡ್ಡಲ್ಲಿ ನಾವ್ ಗಾಡಿ ತಗೊಂಡು, ನಮ್ ದುಡ್ಡಲ್ಲಿ ನಾವ್ ಡೀಸೆಲ್ ಹಾಕೊಂಡು, ನಮ್ ದುಡ್ಡಲ್ಲಿ ನಾವ್ ಟೋಲ್ ಕಟ್ಕೊಂಡು, ನಮ್ ಪಾಡಿಗೆ ನಾವ್ ಟೂರ್ ಮಾಡಿದ್ರೆ ಯಾವನ್ ಏನ್ ಮಾಡ್ತಾನೆ ನಿನ್ಗೆ? ಯಾಕೆ ಎದ್ರಕಂತೀಯ?
ಹಾ, ಅದೇನಿಲ್ಲ. ಹಾ, ಅದೇನಿಲ್ಲ.
ಈ ನನ್ನ ಮಗ ನಮ್ಮನ್ನೇ ಏನಾದ್ರೂ ಮೆಂಟಲ್ ಮಾಡಕ್ ನೋಡ್ತಾವನ.
ಮತ್ತೆ ಏನಕ್ಕೆ ಅದಕ್ಕೆ ಏನಕ್ಕೆ ಉರ್ಕೊಂಡ್ ಸಾಯ್ತಾ ಇದೀಯ ಎದ್ರಕಂಡಿ? ನಮ್ ಗಾಡಿ ನಾವ್ ಓಡಿಸ್ತಾ ಇದೀವಿ, ಅದಕ್ಕೆ ನೀನ್ ಏನಕ್ಕೆ ಎದ್ರಕತ್ತೀಯ?
ಸರಿ, ಆ ಥರ ಮಾಡಕ್ಕೆ. ಸರಿ, ಆ ಥರ ಮಾಡಕ್ಕೆ.
ಆತರ ಮಾಡಿದ್ರೆ
ಪನಿಷ್ಮೆಂಟ್ ಅಲ್ಲಿ ಇಟ್ಕೊಳ್ಳೋದು ಹೋಯ್ತಾ
Shut something. Oh shit, I can't understand.
ತಮಿಳ್ನಾಡಲ್ಲಿ ಒಂದು ಊರ್ನಾಗ ಅದೀವಿ. ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ತೋರ್ಸಪ್ಪ. ಇದು ಖಾರ ಮತ್ತೆ ಕಡಲೆ ಬೀಜ, ಇವೆರಡು ಸೇರಿ 75 ರುಪೀಸ್ ಆಯ್ತು. ಇಲ್ಲಿ ಊಟ ಮಾಡಿದ್ವಿ, ಪರೋಟ ತಗೊಂಡೆ. ಪರೋಟ ಸಖತ್ತಾಗಿತ್ತು, ಅದ್ರ ಜೊತೆ ಗ್ರೇವಿನ ಕೊಟ್ಟಿದ್ರು, ಚೆನ್ನಾಗಿತ್ತು. ಎಲ್ಲ ಮೇಜರ್ ಆಗಿ ರೈಸೇ ಜಾಸ್ತಿ ಊಟ ಮಾಡೋದು. ಮಜ್ಜಿಗೆ ಇತ್ತಲ್ಲಿ, ಮಜ್ಜಿಗೆ ಇತ್ತಲ್ಲಿ. ಇಲ್ಲಿ ಲೋಕಲ್ ಮೇಡ್ ಇದೇನೋ ತಂದೆ ನೋಡ್ರಿ, ಇದು ಮಸ್ತ್ ಅದಾವ ಇವು. ಆಮೇಲೆ ಇದು ಸಖತ್ ಟೇಸ್ಟ್ ಅದಾವ ಇವು. ಘಾಟಿನ ಏನೋ ಮಾಡಿದಾರಲ್ಲ ಅವರು. ನಾವು ಊಟ ಮಾಡೋದ್ ನೋಡಿ ಅಲ್ಲಿ ನೀಡ್ತಾ ಇದ್ದವರೆಲ್ಲ ನಿಂತ್ ನಮ್ಮನ್ನ ನೋಡ್ತಾ ಇದ್ರು. ಯಾಕಂದ್ರೆ ನಾವು ಸ್ವಲ್ಪ ಸ್ವಲ್ಪ ತಿಂತಾ ಇದ್ವಿ, ಇವ್ರು ಇಲ್ಲಿ ಗಬ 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 ತಿಂತಾರಂತ. ಬಟ್ ನಮಗ ಹಂಗ್ ಬರಲ್ಲ. ಸೊ ಯಾವ ಊರು ಏನೆಲ್ಲ ಕೇಳ್ತಾ ಇದ್ರು. ನನಗೆ ತಮಿಳ್ ಬರಲ್ಲ, ಇವ್ನಿಗೆ ತಮಿಳ್ ಬರ್ತೈತಿ ಹೇಳ್ತಾ ಇದ್ದ. ಪ್ರದೇಶಕ್ಕೆ ಅನುಗುಣವಾಗಿ ಊಟ ಇರ್ತೈತಿ, ಊಟಕ್ಕೆ ಅನುಗುಣವಾಗಿ ಊಟ ಮಾಡೋ ರೀತಿ ಇರ್ತೈತಿ. ನಮ್ಗ ರೀತಿ ನೀತಿ ಏನು ಗೊತ್ತಿಲ್ಲ. ಭಾರತದ ಹಲವಾರು ಮೂಲೆಗಳಿಗೆ ಹೋಗಿದ್ದೀವಿ, ಒಂದೊಂದ್ ಪ್ರದೇಶದಲ್ಲಿ ಒಂದೊಂದ್ ತರ ಊಟ. UP MP food compare ಮಾಡಿದ್ರೆ ಸಿಮಿಲರ್ ಟು ಬೆಂಗಳೂರು ಫುಡ್ ಇದು. ಪರೋಟಾಕ್ ಪಲ್ಯ ಹಾಕಲ್ಲ, ಪರೋಟದ ಮೇಲೆ ಸಾರು ಹಾಕ್ತಾರ. ಒಟ್ನಾಗೆಲ್ಲ ಆಶ್ಚರ್ಯದ ರೀತಿಯಿಂದ ನೋಡ್ತಾ ಇದ್ರು ನಮ್ಮನ್ನ. ಈ ಭಾಗದೊಳಗೆ ನಾವು ಹೋಗ್ತಾ ಇದೀವಿ. This is our vehicle. ಇದು ರೂಟ್, ಇದು ರಾಮೇಶ್ವರಂ. ಮುಂದೆ ಹಿಂಗೆ ಒಂದು ಬ್ಲ್ಯಾಕ್ ಕಲರ್ ಲೈನ್ ಕಂಟಿನ್ಯೂ ಆಗೈತಲ್ಲ ಇದು, ಅದು ಧನುಷ್ಕೋಡಿ. ಇಲ್ಲಿಗೆ ಇಂಡಿಯಾ ಎಂಡ್.
ಆ ಕಡೆ ನೋಡು.
ಸ್ವಲ್ಪ ಈ ಕಡೆ ನೋಡು ಕಂದ.
ನೋಡ ನೋಡ,
ಎಷ್ಟು ಚಂದ ಅಲ್ಲ.
ನಾನೀಗ ರಾಮೇಶ್ವರಂ ಹತ್ರ ಬಂದೀನಿ, ಭಾರತದ ಎಂಡಿಂಗ್ ಪಾಯಿಂಟ್. ನೈಟ್ ಟೈಮ್ ಬಂದು ಇಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ಶ್ರೀಲಂಕಾದ ಲೈಟ್ಗಳು ಕಾಣ್ತಾವು ಸಿಟಿಗಳೊಳಗೆ ಹಾಕಿರ್ತಕ್ಕಂಥದ್ದು. ಆಮೇಲೆ ನಾನು ಹಿಂದೈತಲ್ಲ, ಇದು ರಾಮೇಶ್ವರದ ಹತ್ರ ಇರತಕ್ಕಂಥ ಸಮುದ್ರ. ಸೊ ಈ ಸಮುದ್ರಕ್ಕಿದೆ ಬ್ರಿಡ್ಜ್ ಕಟ್ಟಿದಾರ. ಯೂಶಲಿ ಸಿಟಿಗಳೊಳಗೆ ಫ್ಲೈ ಓವರ್ ಆಗಿ ನೋಡಿರ್ತೀರಿ, ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು ಬ್ರಿಡ್ಜ್ ನೋಡಿರ್ತೀರಿ. ಬಟ್ ಇದು ಸಮುದ್ರ ಕಟ್ಟಿರ್ತಕ್ಕಂಥ ಬ್ರಿಡ್ಜ್, ಇದ್ರ ಮೇಲೆ ಟ್ರೈನ್ಗಳು ಕ್ರಾಸ್ ಆಗಿ ಹೋಗ್ತಾವು. ಸೊ ಬರ್ರಿ ನೋಡೋಣ ಅಂತ ಅಲ್ಲಿ ಕ್ಲೋಸ್ ಲುಕ್ ಹೆಂಗೈತೆ ಅಂತೇಳಿ.
ತೋರ್ಸ್ ನಡಿಯೋ.
ಸಮುದ್ರ ವಿಶಾಲತೆ ಎಷ್ಟೈತಪ್ಪ ಅಂತಂದ್ರೆ ನಿಮ್ಮ ಕಣ್ಣಿನ ದೃಷ್ಟಿ ಎಷ್ಟು ದೂರಕ್ಕೆ ಹೋಗಕ್ಕೆ ಸಾಧ್ಯ ಐತೋ ಅಷ್ಟು ದೂರದವರೆಗೂ ಹಬ್ಬೈತಿ. ಆದ್ರೆ ನಿಮ್ಮ ಕಣ್ಣಿನ ದೃಷ್ಟಿ ಎಂಡ್ ಆಗ್ಬೋದು, ಸಮುದ್ರಕ್ಕೆ ಎಂಡ್ ಆಗಂಗಿಲ್ಲ.
ಎಸ್, ಸಮುದ್ರಕ್ಕ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಬ್ರಿಡ್ಜ್ ಇದೆ. ಒಂದು ವಿಶೇಷತೆ ಏನಂದ್ರೆ, ದೊಡ್ಡ ದೊಡ್ಡ ಶಿಪ್ಗಳು ಬಂದಾಗ ಗೇಟ್ ಓಪನ್ ಆಗುತ್ತೆ, ಶಿಪ್ ಪಾಸ್ ಆಗ್ತಾವು. ಯಾವ ಶಿಪ್ ಬರ್ದೇ ಇರೋ ಟೈಮಲ್ಲಿ ಇದು ಹಿಂಗೆ ಇರ್ತೈತಿ ಬ್ರಿಡ್ಜ್, ಇದ್ರ ಮೇಲೆ ಟ್ರೈನ್ಗಳು ಪಾಸ್ ಆಗ್ತಾವು. ನದಿಗಳಿಗೆ ಯೂಶಲಿ ನೋಡಿರ್ತೀರಾ, ಬಟ್ ಸಮುದ್ರಕ್ಕೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಬ್ರಿಡ್ಜ್ ವೆರಿ ರೇರ್ ಕಾಣಿಸೋದು, ಇಲ್ಲಿ ನಿರ್ಮಾಣ ಆಗೈತಿ. ಸೊ ಈ ಪ್ಲೇಸ್ ಸಚ್ ಎ ಬ್ಯೂಟಿಫುಲ್. ಇಲ್ಲಿ ನೀರ್ ಐತಲ್ಲ, ಒಂಥರ ಬ್ಲೂ ಕಲರ್, ನೀವು ಸ್ವಿಮ್ಮಿಂಗ್ ಪೂಲ್ ನೋಡ್ತಿರಲ್ಲ, ಸ್ಕೈ ಬ್ಲೂ ಕಲರ್, ಫುಲ್ ಒಂದು ಆಕಾಶನ ಬಿದ್ದೈತೇನೋ ನೆಲದ ಮೇಲೆ ಅನ್ನೋ ಅಷ್ಟು ಬ್ಲೂ ಕಲರ್ ನಾಗ ಐತಿ ವಾಟರ್ ಇದೆ. ಸೊ ಇದನ್ನ ನೋಡ್ಬೇಕಂತೇಳಿ ನಾನು ಅಲ್ಲಿಂದ ಇಲ್ಲಿಗೆ ಬಂದೀನಿ. ಒಂದ್ ಎರಡನೇದು ರಾಮೇಶ್ವರಂ ಹೋಗ್ಬೇಕಂತ ಒಂದು ಡ್ರೀಮ್ ಇತ್ತು. ಸೊ ಆ ಡ್ರೀಮ್ ಫುಲ್ಫಿಲ್ ಆಯ್ತು. ಟ್ರೈನ್ ಬರ್ತಾ ಐತಿ, ಇಲ್ಲೆಲ್ಲೋ ಹಾರ್ನ್ ಆಯ್ತು.
ಬಂದು ನೋಡ್ರಿ ಹಂದಿ.
ಸರ್.
ಕಡೆ ನಿಂತಿರೋ ಬೋಟ್ಗಳು ಮೀನುಗಾರಿಕೆಗೆ ಓಡಾಡ್ತಕ್ಕಂಥ ಬೋಟ್ ಅವು ಆ ಕಡೆ ಇರೋವು. ಸೊ ಇದು ಪೂರ್ತಿ ಫೀಲ್ಡ್ ಅವ್ರದ್ದು. ಈ ಫೀಲ್ಡ್ ತುಂಬಾ ಆಟ ಆಡ್ತಾರ ಅವ್ರು, ಸಮುದ್ರದಾಗ ಆಟ ಆಡ್ತಾರ. ರಿಯಲ್ ಕಿಂಗ್ಗಳವರೆಲ್ಲ. ನಾನು ಪೊಲೀಸ್ ಕೇಳಿದೆ,
ಬ್ರಿಡ್ಜ್ ಇನ್ನ ಇನಾಗ್ರೇಟ್ ಆಗಿಲ್ಲ ಅಂತ, ಮೋದಿ ಅವ್ರು ಬಂದು ಇನಾಗ್ರೇಟ್ ಮಾಡ್ತಾರಂತ.
ಈಗ ರೆಡಿಯಾಗಿ ನಿಂತೈತಿದ. ಟ್ರೈನ್ ಬಂದಾಗ ಟ್ರೈನ್ ಇದ್ರ ಮೇಲ್ ಪಾಸ್ ಆಗ್ತಾವು. ಇನ್ ಕೇಸ್ ಟ್ರೈನ್ ಬರ್ದೇ ಇದ್ದಾಗ ಹಡಗುಗಳು ಬಂದಾಗ ಇದನ್ನ ಓಪನ್ ಮಾಡಿ ಹಡಗುಗಳು ಪಾಸ್ ಆಗ್ತಾವು. ಸೊ ಲಂಡನ್ ಬ್ರಿಡ್ಜ್ ಮಾದರಿ ಒಳಗ ಮಾಡಿದಾರೆ ಇದನ್ನ. ಸಖತ್ ಎನರ್ಜೆಟಿಕ್ ಐತ್ ಪ್ಲೇಸ್ ಇದು. ಎಂತ ಮೂಡ್ ಇಲ್ದೇ ಇರೋನ್ಗೂ ಮೂಡ್ ತರ್ಸ್ಬಿಡ್ತೈತಿ ಇಲ್ಲಿ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಉಪೇಂದ್ರನ್ ಬಂದು ನೋಡ್ಲಿಕ್ಕೆ ಹೇಳ್ರಿ.
ಆಮೇಲೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನಾವಿಲ್ಲಿ ನಿಂತೊತ್ನ್ಯಾಗ ಒಬ್ರು ಸಾಧುಗಳು ನಮಗ್ ಸಿಕ್ಕರು. ಅವರು ಗಂಗೋತ್ರಿಯಿಂದ ಪಾದಯಾತ್ರೆ ಒಳಗೆ ಇಲ್ಲಿಗೆ ಬಂದಾರಂತ. ರಾಮೇಶ್ವರಂಗ ಗಂಗೋತ್ರಿಯಿಂದ ನೀರ್ ತಂದು ಇಲ್ಲಿ ಅರ್ಪಿಸಕ್ ಬಂದಾರಂತ. ನೋಡ್ರಿ ಎಷ್ಟು ಡೆಡಿಕೇಟೆಡ್ ಇರ್ತಾರ. ದೇವ್ರೇ ಇಲ್ಲ ಅಂತ ಅನ್ನೋ ಈ ಕಾಲದೊಳಗ, ದೇವ್ರ ಬಗ್ಗೆ ಹೇಳಕ್ ಹೋದ್ರ ಕಟ್ಟುಕತೆ ಅಂತ ಹೇಳೋ ಅಂತ ಜನ ಇರೋಂತ ಈ ಕಾಲದೊಳಗ, ದುಡ್ಡು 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 ಅಂತ ಓಡ್ತಾ ಇರೋಂತ ಜನ ಇರೋಂತ ಈ ಕಾಲದೊಳಗ ಈಗ್ಲೂ ಕೂಡ ದೇವ್ರಿಗೋಸ್ಕರ ಪಾದಯಾತ್ರೆ ಮಾಡ್ಕೊಂಡು ಸಾವಿರಾರು ಕಿಲೋಮೀಟರ್ ಬಂದಾರ ಅಂತಂದ್ರ ನಿಜವಾಗ್ಲೂ ಗ್ರೇಟ್. ಅವ್ರು ಯಾರಂದ್ರೆ ಇಲ್ಲಿದಾರ ನೋಡ್ರಿ.
ಸರ್, ಆಪ್ ಕಹಾ ಸೆ ಆ ಗಯಾ ಹೈ?
हर हर महादेव, घर घर महादेव।
हाँ,
मैं गंगोत्री से 12 ज्योतिर्लिंग की पैदल यात्रा पे निकला हूँ। 17 सितंबर 2024 को मैं गंगोत्री से जल लेके निकला हुआ हूँ 12 ज्योतिर्लिंग।
ओ जल लेके आ गया। हाँ, प्रयागराज को हम लोग भी गए था। मैं भी जल लेके आया हमारा गाड़ी में, हमें बेंगलुरु से आ गया।
हाँ, अच्छा,
हम लोग भी इधर देने के लिए आया था। आपको देख के हमको ऐसा खाने के लिए, सोने के लिए कैसा है करता है सर?
सब महादेव है ना, भगवान सब अच्छा कर देता है, कोई परेशानी अगर विश्वास भगवान पे महादेव पे रखोगे तो सब ठीक होता है।
हाँ हाँ, आप अब फिर कहाँ जा रहा है?
अभी मेरे 8 ज्योतिर्लिंग हो गए हैं, 9वें ज्योतिर्लिंग पे जा रहा हूँ, श्री मल्लिकार्जुन ज्योतिर्लिंग पे जा रहा हूँ।
हाँ हाँ हाँ, ओके। वो सब भी यात्रा बंद होने के बाद आपको घर है?
हाँ, मैं अभी सारी यात्रा अभी तो यहाँ से निकला हूँ तो पहले मल्लिकार्जुन ज्योतिर्लिंग जाऊँगा, मल्लिकार्जुन के बाद मैं जाऊँगा श्री वैद्यनाथ धाम झारखंड, फिर वहाँ से काशी विश्वनाथ और फिर वहाँ से बद्रीनाथ केदारनाथ जाऊँगा, फिर गंगोत्री ये समापन हो जाएगा, फिर
हाँ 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 हाँ, पैदल से ही चलता है सर?
हाँ पैदल ये 11,000 किलोमीटर की यात्रा है, तो लगभग 6.5 महीने हो गए मुझे चलते।
हाँ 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 हाँ,
सब महादेव की कृपा है, सब अच्छा है। और मैं आप लोगों को भी एक चीज़ बताना चाहता हूँ कि मैंने आज तक कोई नशा नहीं किया है, आप लोग नशा ना करें, कोई भी नशा नहीं करना चाहिए।
या प्लीज प्लीज। हाँ हाँ हाँ, हम लोग नहीं करता है। हाँ, सुपर।
दूसरा क्या है कि जो एक हमारे बच्चे जो छोटे छोटे वो वेस्टर्न कल्चर की तरफ जा रहे हैं, वो बहुत बड़ा गलत है।
हाँ हाँ हाँ, यस यस,
आप लोग अपने परिवार के साथ बैठें, आधा घंटा एक घंटा पूरे परिवार के साथ बैठें और उस टाइम पे आप मोबाइल स्विच ऑफ कर दें आधा घंटा के।
हाँ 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 ओके ओके हाँ हाँ
छोटे छोटे बच्चे जो जिनके हाथों में मोबाइल दे दिया, वो मोबाइल बंद कीजिए, उनको अपनी संस्कृति के बारे में बताइए, अपने परिवार के साथ रहिए, इकट्ठा रहिए, जिससे वृद्ध आश्रम में कोई भी बुजुर्ग ना जाए।
हाँ ओके
हर हर महादेव, घर घर महादेव।
हाँ यस यस
अब मैं निकलता हूँ, लेट हो।
आप
हेल्प करने का, हेल्प करने का मेरा।
नहीं महादेव, नहीं नहीं कोई नहीं, मुझे महादेव है तो सब अच्छा है।
हाँ, ऐसा लोग नहीं मिलता है हमको, हमारा भाग्य है आपका देखने का अभी।
नहीं नहीं, सब अच्छा है, महादेव की कृपा है, सब अच्छा रहे, भगवान का सब पे कृपा रहे, महादेव सबका अच्छा करे।
हाँ हाँ हाँ, Thank you.
हर हर महादेव, घर घर महादेव।
ಒಳ್ಳೆ ಮಾತುಗಳೇನೋ ಹೇಳಿದ್ರು. ಇವರು ನಿಜವಾದ ಸಾಧುಗಳಾಗಿದ್ರು ಅಂದ್ರೆ ನಂದೊಂದು ಹೃತ್ಪೂರ್ವಕವಾದ ಧನ್ಯವಾದಗಳು. ಏನಪ್ಪಾ ಅಂತಂದ್ರೆ ಈಗಿನ ಕಾಲದಾಗ ಫ್ರಾಡ್ಗಳು ಭಾಳ ಮಂದಿ ಅದಾರ. ಇದೇ ತರ ಪ್ರಯಾಗ್ರಾಜ್ನಾಗೂ ತುಂಬಾ ಜನ ಫ್ರಾಡ್ಗಳಿದ್ರಂತ. ಸೊ ಅವರಿಗೆ ನಾಗಾ ಸಾಧುಗಳು ಸರಿಯಾಗಿ ಹೊಡೆದು ಬುದ್ಧಿ ಕಲ್ಸಿದಾರ. ಆಗ್ಲಿ, ನಂಬಿ ಕೆಟ್ಟವರಿಲ್ಲ ಅಂತಾರ. ಅದು ಆ ಕಾಲಕ್ಕಷ್ಟ ಸೀಮಿತವಾಗಿತ್ತು. ಆದ್ರೆ ಈ ಕಾಲದಾಗ ಯಾರನ್ನೂ ನಂಬಕ್ಕಾಗಂಗಿಲ್ಲ. ಆದ್ರೆ ಇವ್ರ ಪ್ರಾಮಾಣಿಕತೆನ ನಾವು ಪ್ರಶ್ನೆ ಮಾಡಬಾರ್ದು. ಇವ್ರು ಅಂತಲ್ಲ, ಈ ತರ ಸಿಚುವೇಶನ್ಗಳು ಎದುರಾದಾಗ ಕೆಲವೊಂದು ಗಾದೆಗಳು ನೆನಪಾಕವು, ಆಕಳ ಮಕ ಕತ್ತಿ ಒದಿಕೆ ಅಂತೇಳಿ. ರಾಮೇಶ್ವರಂ ಸಮುದ್ರದ ದಡದೊಳಗ ಈಗ ಸನ್ಸೆಟ್ ಆಗುವಂತ ಟೈಮ್ ಆಗಕತ್ತತಿ. ರಾಮೇಶ್ವರಂ ಟೆಂಪಲ್ ಎಷ್ಟು ಗಂಟೆ ಕ್ಲೋಸ್ ಆಕತಿ ಅಂತೇಳಿ ಐಡಿಯಾ ಇಲ್ಲ. ಸೊ ಅದಕ್ಕೆ ಲಘುನ ಹೋಗಿ ರಾಮೇಶ್ವರಂ ಟೆಂಪಲ್ ವಿಸಿಟ್ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾವು ಧನುಷ್ಕೋಡಿಗೆ ಹೋಗೋಣ ಅಂತ. Actually evening time Dhanushkodi entry ban ಆಗೈತಿ, ಅಂದ್ರೆ ಧನುಷ್ಕೋಡಿಗೆ ಎಂಟ್ರಿ ಕೊಡಂಗಿಲ್ಲ. ಸೊ ಅರ್ಲಿ ಇನ್ the morning 6 ಗಂಟೆಗೆ ಗೇಟ್ ಓಪನ್ ಆಕತಿ. ಅವಾಗ ನಾವು ಧನುಷ್ಕೋಡಿ ಕಡೆ ಹೋಗ್ಬೋದು. ಬರ್ರಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ. ಫಸ್ಟ್ ಬೆಂಗಳೂರಿನಿಂದ ಪ್ರಾರಂಭವಾಗಿದ್ದ ನಮ್ಮ ಸುದೀರ್ಘವಾದ ಪ್ರಯಾಣ ಈಗ ರಾಮೇಶ್ವರಂ ಟೆಂಪಲ್ ಬಂದು ತಲುಪೇತಿ. ಸೀತಾಮಾತೆಯನ್ನು ಅಪಹರಿಸಿದ ರಾವಣನಿಗೆ ಅಂತ್ಯಕಾಲವನ್ನು ಕಾಣಿಸಲು ಒಂದು ಯೋಜನೆಯನ್ನು ರೂಪಿಸಿದ್ದು ಇದೇ ಜಾಗದಿಂದ. ಪ್ರಭು ಶ್ರೀರಾಮ ಮತ್ತು ಲಕ್ಷ್ಮಣ ಇವರ ಸಾರಥ್ಯದಲ್ಲಿ, ಇವರ ಸಾನ್ನಿಧ್ಯದಲ್ಲಿ, ಇವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಒಂದು ಮೀಟಿಂಗ್ ಮಾಡ್ತಾರ, ಅಂದ್ರ ಒಂದು ಯೋಜನೆಯನ್ನು ರೂಪಿಸ್ತಾರ. ಸೀತಾಮಾತೆಯನ್ನು ಕರೆತರಬೇಕಂದ್ರ ಅನಿವಾರ್ಯವಾಗಿ ನಾವು ಲಂಕೆಯನ್ನು ಪ್ರವೇಶ ಮಾಡಲೇಬೇಕು, ಲಂಕಾಸುರನಾದ ರಾವಣನನ್ನ ಸಂಹಾರ ಮಾಡಲೇಬೇಕು ಅಂತೇಳಿ ವಾನರ ಸೈನ್ಯ ನಿರ್ಧಾರ ಕೈಗೊಳ್ಳೋದು ಇದೇ ನೆಲದಿಂದ.